ನನ್ನ ಹೆಸರು ಆ, ನನ್ನ ಹೆಸರು ಸಂಜಯ್ ಅಂತ. ನಾನು ಎಂಟು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. K B S school Atal Bihari Vajpayee ವಸತಿ ಶಾಲೆಯಲ್ಲಿ ಆ, ನಮಗೆ ಅಳ್ಸೋಗಿರೋ ಅನ್ನ ಕೊಡ್ತಾರೆ. ಆಮೇಲೆ ನೆಟ್ಟಿಗೆ ಇಲ್ಲಿ ಏನು ಫೆಸಿಲಿಟಿ ಏನೂ ಇಲ್ಲ. ಆಮೇಲೆ ಇಲ್ಲಿಂದ ತ- ಸರ್ಕಾರದಿಂದ ರೇಷನ್ ಎಲ್ಲ ಕೊಟ್ರೆ ಪ್ರಿನ್ಸಿಪಲ್ ಮಾಲ್ ತಗೋ ಹೋಯ್ತಾರೆ. ಬೇ- ಬೇ- ಬೇರೆ ಕಡೆ ಬೇರೆ ಕಡೆ ಎಲ್ಲ ಕರೆ ಹೋಯ್ತಾರೆ. ಆಮೇಲೆ ಸರ್ಗಳು ಬ್ಯಾಡ ವರ್ಷಲ್ಲಿ ಮಾತಾಡೋದು, ಯಾವ ಸುಳ ಮಕ್ಕಳು ಬಂದು ನಮ್ನೇನು ಮಾಡ್ಕೊಳಕ್ಕಾಗಲ್ಲ ಅಂತ ಬೈತಾರೆ. ನಾವ್ ಹೆಂಗಿರೋದು ಇಲ್ಲಿ? ಇಲ್ಲೆಲ್ಲ ಟೀಚರ್ಸ್ಗಳೆಲ್ಲ ಬೈತಾರೆ,
ಈ ತರ ಎಲ್ಲ ಮಾಡಕ್ ಹೋದ್ರೆ ನಮ್ನ ಟಾರ್ಗೆಟ್ ಮಾಡ್ಕೊಂಡು ಮೂವತ್ ದಿನ ಹೊಡಿತಾರೆ.
ಓ, ಹೊಡಿತಾರೆ, ಫುಲ್ಲ ಹೊಡಿತಾರೆ.
ಇದ್ ನ್ಯಾಯನಾ?
ಒಬ್ಬ ಸೈನ್ಸ್ ಟೀಚರ್ ಅಂತ ಅವ್ರ ಯಾವ M L A M P ಬಂದ್ರೆ
ಸೈನ್ಸ್ ಟೀಚರ್ ಅವರ ಯಾವ ಎಮ್ ಎಲ್ ಯಾವ ಸಿದ್ದರಾಮಯ್ಯ ಅವ್ರ ಅಪ್ಪ ಬಂದ್ರು ನಂಗೆ ಏನು ಮಾಡ್ಕೊಳಕ್ಕಾಗಲ್ಲ ಅಂತಿದ್ರು.
ಯಾರವ್ರ ಹೆಸರೇನು?
ಆ, ಗುರುಸ್ವಾಮಿ ಸರ್ ಅಂತ.
ಐಕ್ಳ ರಕ್ತ ಬರ ಮಾಡ್ಕೊಡ್ತಾನ ಬಿಡ ತೋರ್ಸ.
ನೋಡಿ ಅಣ್ಣ ಇಲ್ಲಿ, ಅಣ್ಣ ನೋಡಿ ಅಣ್ಣ ಇಲ್ಲಿ.
ಟೀಚರ್ ಹೊಡಿತಾರ. ಇದಕ್ಕ ನೀವೇ ನ್ಯಾಯ ಒದಗಿಸ್ಕೊಡಿ.
ಇದಕ್ಕೆ ನೀವೇ ನ್ಯಾಯ ಒತ್ಕೊಡಿ.
ಸಮಾಜ ಕಲ್ಯಾಣ ಇಲಾಖೆ ಮೈಸೂರವರು ತಿಂಗಳಿಗೊಂದ್ಸಲಿ ಸ್ಕೂಲ್ಗೆ ಆಗ್ಲಿ ಹಾಸ್ಟೆಲ್ಗೆ ಆಗ್ಲಿ ಬಂದು ವಿಸಿಟ್ ಕೊಡಬೇಕು.
Visit ಕೊಡ್ಬೇಕು.
ವಾರ್ಡನ್ ಸರೇ ನಮ್ಗೆ ಹೇಳ್ತಾರೆ, ಅವ್ರಿಗೆ ಸಂಬಳ ನಾವು ಲಂಚ ಕೊಡ್ತೀವಿ, ಇಪ್ಪತ್ತು ಸಾವಿರ ತಿಂಗಳಿಗೆ ಇಪ್ಪತ್ತು ಸಾವಿರ ಕೊಡ್ತೀವಿ, ಅದಕ್ಕೆ ಅವ್ರು ಬರಲ್ಲ.
ಲಂಚ ಕೊಡ್ತೀವಿ. ಅದಕ್ಕೆ ವ- ಗುರುಸ್ವಾಮಿ ಸರ್ ಅಂದ್ರು, ನಾವು ಎ ಸಿ ಗಿ ಸಿ ಅವ್ರಿಗೆಲ್ಲರಿಗೂ ಲಂಚ ಕೊಡ್ತೀವಿ, ಅದಕ್ಕೆ ಅವ್ರು ಯಾರು ಬರಲ್ಲ, ಈಗ ನಮ್ಮ ಇಷ್ಟ ನಾವೇ ದರ್ಬಾರು ಅಂತಾರೆ.
ಎಲ್ಲ ಕಿತ್ತಾಗಿದೆ. ಆರನೇ ಕ್ಲಾಸ್ ಹುಡುಗರು ಏನು ಗೊತ್ತಿರಲ್ಲ, ಹೋಗಿ ಮುಟ್ಬಿಟ್ರಪ್ಪ. ಏನ್ ಮಾಡೋದು? ತೀರೋದ್ರೆ ಏನ್ ಮಾಡಕ್ಕಾದ್ದು? ಕರ್ಗಿರ
ಬಾತ್ರೂಮ್ ಇದೆ ಅಂದ್ರೆ ಒಂದೇ ಬಾತ್ರೂಮ್ ಎಲ್ಲ ಫುಲ್ಲು ಬಟ್ಟೆ ಫುಲ್ಲು.
ಕ್ಲಾಸ್ ಐಕ್ಳಿಗೆ ಮೂರ್ ಜನಕ್ಕೆ ಕರೆಂಟ್.